ನಮ್ಮಪ್ಪ ನಮ್ಮಮ್ಮಯ್ಯ ಎಲ್ಲ ನಮ್ಮ ಅಣ್ಣಯ್ಯ ಇಲ್ಲಿಂದ ಹೋದಾಗಿಂದಲೂ ನನಗೆ ತುಂಬ ಒಳ್ಳೇದಾಗ್ತೈತೆ ಗೀತಾ.
ಹ್ಞೂ ಹೇಳಪ್ಪ, ಒಬ್ಬನ ದುಡಿಯೋದು ಹೊಸಾರು ಕುಕ್ಕೊಂಡು ತಿಂಬೋದಂದ್ರೆ ಏನು ಉಳಿತೈತೆ ಹೇಳು? ಹಾಂ, ಇವಾಗ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋಗೋದಕ್ಕೆ ಎಲ್ಲ ಉಳಿತೈತೆ. ನಿನ್ನ ಪೇಮೆಂಟ್ ಏನೈತೆ ಅದೆಲ್ಲ ಉಳಿತೈತಲ್ಲ. ಹಾಂ, ಅದಕ್ಕೆ ಮತ್ತೆ ಮನೆಯಾಗೆಲ್ಲ ಕೆಲಸ ಮಾಡೋರಾಗಿರ್ಬೇಕು, ಎಲ್ಲನ ಚೆನ್ನಾಗಿ ಹೊಂದಾಣಿಕೆಯಿಂದ ಇರೋರಾಗಬೇಕು ಅಂಬೋದು. ದರಿದ್ರದವು ದರಿದ್ರ ಮಕ್ತವು ಕೆಲಸ ಮಾಡೋಕ್ಕೆ ಇನ್ನು ಮುಂದೆ ನೋಡ್ತಾವೆ ನೋಡಿ. ಇವಾಗ ಸೈಟ್ ಮಾಡಿರೋದಕ್ಕೇ ಯಾರು ಎಲ್ಲೆಲ್ಗೂ ಹೋಗಲ್ಲ, ಅದನ್ನೇ ಮುಗ್ಸತ್ತಕ್ಕ ಹಂಗೆ ಕುಕ್ಕಂತಾರೆ. ಅದ್ರ ಜೊತೆಗೆ ನಾವು ಸ್ವಲ್ಪ ದುಡಿಬೇಕು, ದುಡಿದ್ರೆ ಅದಾದರೂ ಉಳಿತೈತೆ. ಹ್ಞೂ ಹ್ಞೂ ಅದೆಲ್ಲ ಏನಿಲ್ಲ.
ಅವ್ರು ಹೋದಾಗಿಂದ ನಿಜ ನನಗಂತೂ ತುಂಬ ಒಳ್ಳೇದಾಗೈತೆ. ಎಷ್ಟು ದುಡಿದ್ರೂ ಸಾಲಲ್ವಲ್ಲಪ್ಪ ಅನ್ಸೋದು, ತುಂಬ ಬೇಜಾರಾಗೋದು.
ಬುದ್ಧಿವಂತಿಕೆಯಿಂದ ಎಲ್ಲ ಮಾಡ್ಕೊಂಡು ಹೋದ್ರೆ ದುಡಿಯೋದು ಲೆಕ್ಕ ಅಲ್ಲ, ಉಳಿಸ್ಕೊಂಡು ಹೋಗೋದು ಲೆಕ್ಕ. ಇನ್ನೊಬ್ಬ ದುಡಿಬೇಕಾಗಿತ್ತು, ಎಲ್ಲ ಕುಕ್ಕೊಂಡು ತಿನ್ಬೇಕಾಗಿತ್ತು. ಇವಾಗ ಹೆಂಗ ನಾಲ್ಕು ಕಾಸು ಉಳಿತೈತೆ ಹೇಳಪ್ಪ. ಹೆಂಗೋ ನಾವು ಒಂದು ಹಂತಕ್ಕೆ ಬರ್ತೀವಿ.
ಹ್ಞೂ, ಮತ್ತೆ ನಾನು ಎಷ್ಟು ದುಡಿದ್ರೂ ನನಗೊಂಥರ ಬೇಜಾರಾದಂಗೆ ಆಗ್ಬಿಡೋದು. ಏನಪ್ಪ ಇದು ವಿಚಿತ್ರ. ಅಯ್ಯ, ಅವೆಲ್ಲ ನಾವು ಒಂಥರ ಸೋಂಬೇರಿಗಳು ಕಣ. ನಮ್ಮ ಅಪ್ಪಯ್ಯ ನಮ್ಮಮ್ಮಯ್ಯ ಅವನು ಎಲ್ಲ ಹಂಗೆ ಸೋಂಬೇರಿಗಳು, ಕೂಕಂತಾರೆ, ಏನು ಕೆಲಸ ಮಾಡಲ್ಲ ಏನಿಲ್ಲ. ನನಗೆ ಒಂದಿನ ಮನೆಯಾಗಿರೋಕೆ ಆಗ್ತಿರ್ಲಿಲ್ಲ ನಿಜ. ದುಡ್ಕೊಂಡು ತಿಂಬ ಅಂತ ಮಕ್ಕಳೇ ಬೇರೆ. ಎಂತೆಂಥವ್ರು ಹೆಂಗೆ ಕಷ್ಟಪಡ್ತಾರೆ. ನಮ್ಮ ಚಿಕ್ಕಪ್ಪ ನೋಡಿ ಎದ್ದಿದ ತಕ್ಷಣ 5 ನಿಮಿಷ ಮನೆಯಾಗಿರಲ್ಲ. 6 ಗಂಟೆ ಅಷ್ಟೊತ್ತಿಗೆ ಹೊಲ್ದಾಗಿರುತ್ತೆ. ಹೆಂಗೆ ಮಾಡ್ತಿರುತ್ತೆ ನಮ್ಮ ಚಿಕ್ಕಪ್ಪ ಹಂಗೇನೆ ಯಾವಾಗ್ಲೂ. ನಮ್ಮ ಚಿಕ್ಕಪ್ಪಂಗೆ ಮಾಡೋದಕ್ಕೆ ಮತ್ತು ಇವತ್ತು ಚೆನ್ನಾಗಿರೋದು. ಕಷ್ಟಪಟ್ರೇ ಸುಖ ಹೊರ್ತು ಗೀತಾ, ಸುಖ ಕಷ್ಟಪಡ್ದಲೇ ನಾವು ಸುಖ ಬಯಸ್ಬಾರ್ದು. ಕಷ್ಟಪಡಬೇಕು, ಹಾಗೆ ಬುದ್ಧಿವಂತಿಕೆಯಿಂದ ಉಳಿಸ್ಕೊಂಡು ಹೋಗ್ಬೇಕು. ಅವ್ರು ನಮ್ಮ ಅಪ್ಪ ಒಮ್ಮೆ ನಾಲ್ಕು ಕಾಸಿದ್ರೆ ಹಿಡಿಯೋಕ್ಕಾಗೋದಿಲ್ಲ ಗೀತಾ.
ಹೌದು ಹೌದು, ನೋಡಿದ್ದೀನಿ ಹೇಳ್ರಿ. ಹ್ಞೂ, ಗೊತ್ತಾಗುತ್ತೆ ನಮ್ಮ ಅಪ್ಪ ನಮ್ಮ ಅಮ್ಮನ ಬುದ್ಧಿ ಎಲ್ಲನ ನನಗೆ ಗೊತ್ತಾಗುತ್ತೆ. ಯಪ್ಪ, ಅವ್ರು ಮಾಡೋದು ನೋಡಿದ್ರೆ ನಿಜ ಒಂಥರ ಥೂ, ಏ ಅವ್ರು ಏನಪ್ಪ ಅಂತ ಮನುಷ್ಯರು ಅನ್ಸುತ್ತೆ ನಿಜವಾಗ್ಲೂ. ನೆನೆಸ್ಕೊಂಡ್ರೆ ಒಂಥರ ಬೇಜಾರಾದಂಗೆ ಆಗ್ಬಿಡುತ್ತೆ. ಏನಂದ್ರೆ ಒಂಥರ ಅಪ್ಪ ಜನ ಅವರು. ಅಯ್ಯೋ, ಅಂಥ ಜನಗಳನ್ನ ನಾನೆಲ್ಲೋ ನೋಡಲಿಲ್ಲ. ಹೆಂಗೆ ಆಡ್ತಾ ಇರ್ತಾರೆ ಒಳ್ಳೆ. ಹೇಳು, ಇವಾಗ ನಮ್ಗೆ ಚೆನ್ನಾಗಿ ದುಡ್ಡು ಉಳಿತೈತೆ ಹೇಳ್ರಿ.
ಇಲ್ಲಿ ಬಂದಾಗಿಂದನೂ ಅವ್ರು ಹೋದಾಗಿಂದಲೂ 4 ಲಕ್ಷ ದುಡ್ಡು ಉಳ್ಸಿದ್ದೀನಿ ನಾನು. ಎಷ್ಟು ದುಡಿತಿದ್ದೆ ನನಗೆ ದಿನ ಅಷ್ಟು ಇಷ್ಟು ಬೇರೆ ಸಿಗುತ್ತೆ ಟಿಪ್ಸ್ಗಳು, ಸಂಬಳ ಬೇರೆ ಇಷ್ಟು ಅಂತ ಸಿಗುತ್ತೆ, ಜಾಸ್ತಿನೇ ಸಿಗುತ್ತೆ ಓಟು ಗೀಟು ಎಲ್ಲ ಮಾಡಿದ್ರೆ. 4 ಲಕ್ಷ ದುಡ್ಡು ಉಳ್ಸಿದ್ದೀನಿ ಇಲ್ಲಿ ಬಂದಾಗಿಂದನೂ.
ಹ್ಞೂ, ಮತ್ತು ಬುದ್ಧಿವಂತಿಕೆಯಿಂದ ಮಾಡ್ಕೊಂಡ್ರೆ ಐತೆ ಕಣಪ್ಪ. ಹ್ಞೂ, ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋಗ್ಬೇಕು. ನೋಡಕ್ಕ, ಇಲ್ಲಿಗೆ ಬಂದಾಗಿಂದನೂ 4 ಲಕ್ಷ ದುಡ್ಡು ಉಳಿಸವ್ರವ್ರು. ಹಾಂ, ಅಲ್ಲಿದ್ರೆ 1 ರೂಪಾಯಿ ದುಡ್ಡು ಉಳಿತಾ ಇರಲಿಲ್ಲ. 4 ಲಕ್ಷ ದುಡ್ಡು ಅಂತಂದ್ರೆ ಏನು? ಹಾಂ, ಎಷ್ಟು ದುಡ್ಡು ದುಡ್ದು ಅವ್ರ ಕೈಗೆ ಕೊಟ್ಟಿರ್ಬೇಕು ಹೇಳು. ಹಾಂ, 1 ರೂಪಾಯಿ ದುಡ್ಡು ಉಳಿಸಿಲ್ವಲ್ಲ. ಇವ್ರು ದುಡಿಯೋದಕ್ಕೆ ಅವ್ರ ಜೀವನ ಆಗಿರೋದಿಲ್ಲ ಅಂದರೆ ಏನಿಲ್ಲ, ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಹ್ಞೂ, ಮತ್ತು ಇವನು ದುಡಿಯೋದಕ್ಕೆ ಜೀವನ ಆಗಿರೋದಿಲ್ಲ ಅಂದ್ರೆ ಆಗ್ತಿರ್ಲಿಲ್ಲ. ಹೆಂಗೆ ನೋಡಿ, ಎಷ್ಟು ಬುದ್ಧಿವಂತಿಕೆಯಿಂದ 4 ಲಕ್ಷ ದುಡ್ಡು ಉಳಿಸ್ಕೊಂಡು ಹಂಗೆ ಒಂದು ಮನೆ ಕಟ್ಬಿಡ್ರಿ ಅಲ್ಲಿ, ಅಷ್ಟೇ ಚೆನ್ನಾಗಿರುತ್ತೆ.
ಒಂದು ಒಂದು ಅದೇನೇನೋ ಹಿಡ್ದಿರೋದೆಲ್ಲ ಒಂದು 4-5 ಲಕ್ಷ ದುಡ್ಡು ಬರಬೇಕು. ಅದು ಅದು ಬಂದ್ರೆ ಅತ್ಲಾಗೆ ಸ್ಟಾರ್ಟ್ ಮಾಡಿ ಕಟ್ಸೋಣ. ನಾನು ಒಂದು 25, 30, ಒಂದು 30 ಲಕ್ಷ ಆದ್ರೂ ಕೈಯಾಗ ಇಕ್ಕೊಂಡಿರ್ಬೇಕು ಅನಿಸುತ್ತೆ. ಟೌನಂಗೆ 2 ಅಪ್ಟಿಯರ್ ಮನೆ ಕಟ್ತೀವಿ ಅಂದರೆ 50 ಲಕ್ಷ ದುಡ್ಡಾದರೂ ಬೇಕಂಟಿ. ಅದಕ್ಕೇ ನಾನು ಸ್ವಲ್ಪ ದುಡ್ಡು ಗಿಡ್ಡು ನೋಡ್ಕೊಂಡು ಕಟ್ಟೋಣ ಅಂತ ಇವಾಗ ಅದನ್ನೆಲ್ಲ ಅದು ಏನೈತೆ ಅದನ್ನು ಸ್ವಲ್ಪ ನೀಟಾಗೆಲ್ಲ ಅದಕ್ಕೆ ಏನೇನೋ ಮನೆ ಕಟ್ಟೋಕ್ಕೆಲ್ಲ ಅದೇನೋ ಇದನ್ನು ತಗೋಬೇಕಂತೆ ಪರ್ಮಿಷನ್, ಅದನ್ನೆಲ್ಲ ರೆಡಿ ಮಾಡ್ಕೊಂತೀನಿ. ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಬೇಕಾದರೆ ನಾನು ಕಟ್ಟೋಕೆ ಸ್ಟಾರ್ಟ್ ಮಾಡ್ತೀನಿ. ಒಂದು 30, 40, 35 ಲಕ್ಷ ಆದರೆ ಕೇಳಿ ಒಂದು 15 ಲಕ್ಷ ಆದರೆ ಸಾಲ ಮಾಡ್ಬೋದು. ಲೋನ್ ಗೀನ್ ಏನಾದ್ರು ತೆಗೆದ್ರೆ ಅಲ್ಲೇ ಆಮೇಲೆ ಕಟ್ಕೊಂಡು ಹೋಗ್ಬೋದು. ಇವ್ರು ಅಪ್ಪರು ಕಟ್ಟಿಸ್ಕೊಡ್ತೀವಿ ಅಂತಾರೆ, ಅದಕ್ಕೊಂದು ಅಂಕ್ಲು ಮಾತಾಡ್ತಾರೆ. ತಿರ್ಗ ಯಾಕೆ ಅತ್ಲಾಗೆ ಅವ್ರದ್ದು ಬೇರೆ ಸಪ್ರೇಟ್ ಕಟ್ಟಿಸ್ಕೊಡ್ಲಲ್ಲ ಅವರೆಲ್ಲ ಅಷ್ಟೇ.
ಅಪ್ಪ ಮದುವೆ ಅಂತೂ ಜ್ವರ ಮಾಡಲಿಲ್ಲ ಏನಿಲ್ಲ, ಅದಕ್ಕೇನೆ ಮಾಡ್ಕೊಡ್ತೀನಪ್ಪ ಅಂತೂ. ಅದಕ್ಕೆ ಇವ್ರು ಯಾಕೆ ಒಪ್ಪಂಗೆ ಇಲ್ಲ. ಏನು ಬೇಡ ಬಿಡು ಮಾತ್ರ ನಾನೇ ಕಟ್ತೀನಿ ಅಂತ ಇವ್ರು ಅಂಕಲ್ ಮಾತಾಡ್ತಾನೆ. ಅವ್ರು ಮಾತಾಡೋರಿಗೆಲ್ಲ ತಲೆ ಕೆಡಿಸ್ಕೊಂಡು ಕುತ್ಕೊಂಡ್ರೆ ಆಗತ್ತೇನಕ್ಕ? ಏ ಮಾತಾಡೋರ್ ಬಗ್ಗೆ ಎಲ್ಲ ನಾನು ತಲೆ ಕೆಡಿಸ್ಕೋಬಾರ್ದು. ಮಾತಾಡೋರು ಮಾತಾಡ್ತಿರ್ತಾರೆ. ಅಂಥರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ನಮಗೆ ತಲೆ ಕೆಟ್ಟೋಗುತ್ತೆ. ತಲೆ ಕೆಡಿಸ್ಕೋಬಾರ್ದು ಅಂಥರ ಬಗ್ಗೆ ಎಲ್ಲ. ನಿನ್ಗೆ ಏನು ಬೇಕಾದ್ ಮಾಡ್ಕೊಂತ ಇರ್ಬೇಕಷ್ಟೇ. ಚೆನ್ನಾಗಿದ್ದ ದಿಮ್ಗಿದ್ದಂಗೆಲ್ಲ ಮಾಡ್ಕೊಂಡಿದ್ದೀನಿ. ವಯಸ್ಸಾದ್ಮೇಲೆ ನೋಡಿ, ನೀವು ಅಪ್ಪ ನಿಮ್ಮ ಕೈಲಿ ಇವಾಗ ಏನು ಮಾಡೋಕ್ಕಾಗಲ್ಲ. ನಿಮ್ಮ ಅಪ್ಪನ ಕೈಲಿ ಅಲಿವ ಶುಗರ್ ಆಗೈತೆ, ಸುಸ್ತಾಗುತ್ತೆ, ಏನು ಮಾಡೋಕ್ಕೂ ಆಗಲ್ಲ.
ಹ್ಞೂ ಆಂಟಿ, ನನಗೆ ಇವನ್ನೆಲ್ಲ ನೋಡಿ ಯಪ್ಪ ನಾವು ಇವ್ರು ಬಾಳ್ದಂಗೆ ಬಾಳಬಾರ್ದು, ನಾವು ಚೆನ್ನಾಗಿರ್ಬೇಕಪ್ಪ, ಒಂದು ನಾಲ್ಕು ಕಾಸು ದುಡ್ಕೊಂಡು ನಾವು ಚೆನ್ನಾಗಿರ್ಬೇಕು, ಬುದ್ಧಿವಂತರಾಗಬೇಕು ಅನಿಸುತ್ತೆ.
ಹ್ಞೂ ಹೇಳಪ್ಪ, ಬುದ್ಧಿವಂತರಾಗಬೇಕು. ನಿಮ್ಮ ಅಪ್ಪ ನಿಮ್ಮ ಅಮ್ಮನ ತಗೆ ಯಾತ್ಯಾತ್ 1 ರೂಪಾಯಿ ದುಡ್ಡು ಇಕ್ಕೊಂಡಿಲ್ಲ. ಈ ವರ್ಷ ಆಗೈತೆ ನೋಡಪ್ಪ. 1 ರೂಪಾಯಿ ದುಡ್ಡು. ನಮ್ಮ ಸಿದ್ಲಿಂಗ ಹೆಂಗೆ ಬುದ್ಧಿವಂತಿಕೆಯಿಂದ ಹೆಂಗೆ ಮಾಡ್ತಾನೆ ಅಮ್ಮಂಗಾಗುತ್ತೆ. ಹಂಗೆ ಕಷ್ಟ ಬೀಳ್ತೀವಿ. ಅಯ್ಯಪ್ಪ ಬೋರ್ ಪಾಯಿಂಟ್ ಮಾಡೋ ಸಿಕ್ಕರೆ ಬೋರ್ ಪಾಯಿಂಟ್ ಮಾಡೋಕೆ ಹೋಗುತ್ತೆ, ಹೊಲ್ದಾಗ ಹತ್ತಿ ಹಾಕುತ್ತೆ, ರಾಗಿ ಹಾಕುತ್ತೆ, ನೀರು ಇಕ್ಕೋದು. ಬೆಳಗ್ಗೆ 6 ಗಂಟೆಗೆ ಹೋಗುತ್ತಪ್ಪ. 6 ಗಂಟೆಗೆ ಹೋಗಿ ಹೊಲ್ದಾಗ ಬದುಕಿದ್ರೆ ಏನಿದ್ರು 10 ಗಂಟೆ ತನಕ ಮಾಡುತ್ತೆ. 10 ಗಂಟೆಗೆ ಬಂದು ಉಮ್ತೈತೆ. ಯಾರಾನ ಬೋರ್ ಪಾಯಿಂಟ್ ಮಾಡೋಕೆ ಕೇಳಿದ್ರೆ ಅಲ್ಲಿಗೆ ಹೋಗುತ್ತೆ. ಹಾಂ, ಬಂದು ತಿರ್ಗಾ ಬೈನಾಗಾಗ್ಲೆಲ್ಲ ಕೆಲಸ ಮಾಡುತ್ತೆ. ಎಷ್ಟು ಕೆಲಸಗಳಿರ್ತವೆ, ಹಾಂ, ಎಷ್ಟು ಕೆಲಸಗಳು ಮಾಡೋದು ಗೊತ್ತೇ? ಹತ್ತಿ ಹಾಕೋದು, ರಾಗಿ ಹಾಕೋದು, ಕಷ್ಟ ಬೀಳ್ತೀವಿ ನಾವು. ಕೂಲರ್ ನಿಕ್ಕಿರ್ ಹೋಗುತ್ತೆ ಅಂತ ನಾನು ಹುಡುಗನ ಶಿಶ್ವರ ಕಳಿಸಿ ನಾನೇ ಹೋಗಿ ಹೊಲ್ದಾಗ ಬದುಕು ಮಾಡ್ತೀನಿ. ಎಷ್ಟಿರುತ್ತೆ ಬದುಕು? ನಾವೇ ಮಾಡಿ ಮನೆಯಾಗೆಲ್ಲನ ಬುದ್ಧಿವಂತಿಕೆಯಿಂದನ ಮಾಡೋರಾಗಬೇಕು. ಬುದ್ಧಿವಂತಿಕೆಯಿಂದ ಮಾಡಿದ್ರೆ ಎಲ್ಲ ಉಳಿತೈತೆ, ಎಲ್ಲ ಒಳ್ಳೇದಾಗುತ್ತೆ. ಹ್ಞೂ ಆಂಟಿ, ನೀನು ಹೇಳೋದು ನಿಜ. ಬುದ್ಧಿವಂತಿಕೆಯಿಂದ ನಮ್ಮ ಮನೆ ಕೆಲಸ ನಾವು ಮಾಡ್ಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತೆ. ನಮ್ಮ ಮನೆಗೂ ಹಂಗೆ ಬಂದಾರಲ್ಲ ಹಂಗೆ ಅಂತಾರೆ, ಅಯ್ಯೋ ಎಮ್ಮಿದ್ದಾಗ ಹಂಗೆ ಅಳ್ಳಿತ್ತು, ಇವಾಗೆಲ್ಲ ಎಷ್ಟು ಚೆನ್ನಾಗಿತ್ತು, ಅಜ್ಜಿ ಮಾಡಿರೇ ಚೆನ್ನಾಗಿರ್ತಿತ್ತು, ಎಮ್ ಮಾಡಿರೇ ಏನೇನು ಚೆನ್ನಾಗಿರ್ತಿರ್ಲಿಲ್ಲ ಅಂತ. ಏನು ಎಟ್ಟು ಸಾರು ಮಾಡಕ್ಕೆ ಬರಲ್ಲ ಅವಳಿಗೆ ಅವಳು. ಏ ಬಡಸನಕ್ಕೆ ಮಾಡಲ್ಲ ಸಾರು, ಯಾತ್ಯಾತು ಮಾಡಕ್ಕೆ ಬರಲ್ಲ. ಇನ್ನು ನಾನು ಮಾಡಿಕ್ಕಿದ್ದು ಅನ್ಕೊಂಡಿದ್ಲು. ನಾನು ಆವಾಗಲೇ ಸರ್ ಸರಿಯಾಗಿ ಬೈದು ಬಂದೀನಿ, ಸರ್ ಸರಿಯಾಗಿ ಅಂದು ಬಂದೀನಿ, ನಾನು ನೌಕಿರಾಗಿ ಮಾಡ್ಕೊಡಲ್ಲ ಅಂತ ಜಗಳ ಮಾಡ್ತಾಳಲ್ಲ ಪಾಪ.
ತಲೆ ಕೆಡಿಸ್ಬೇಡ ಅಜ್ಜಿ ನೀನು ಅವರವ. ಉಂಟ್ಕೊಂಡು ಸುಮ್ಮನೆ ಚೆನ್ನಾಗಿರೋದು ನೋಡಿ ನೀನು. ಅವರ ತಲೆ ಕೆಡ್ಸ್ಕೊಂಡು ಹೋದ್ರೆ ಅಷ್ಟೇ. ಏನೋ ನೀನು ಮಾಡಿಕ್ಕಿದ್ಯಾ, ನಮ್ಮನ್ನು ಸಾಕಿದ್ಯಾ, ನಮ್ಮಮ್ಮ ಅಂತ ಸಾಕಿಲ್ಲ ನಮ್ಮನ್ನು, ನೀನೇ ಸಾಕಿರೋದು. ಅದಕ್ಕೇ ನಾವು ನಿನ್ನ ನೋಡ್ಕೋಬೇಕು ಅಂತ ನೋಡ್ಕೊಂತೀವಿ. ಯಾರು ಕೈ ಬಿಟ್ರು ನಾನು ಕೈ ಬಿಡಲ್ಲ, ನಾನು ನೋಡ್ಕೊಂತೀನಿ. ಸುಮ್ಮನೆ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಉಣ್ಕೊಂಡು ಚೆನ್ನಾಗಿರೋದು ಕಲಿ. ದುಡಿತೀನಿ ನಾನು, ದುಡ್ದು ಎಲ್ಲರನ್ನೂ ನೋಡ್ಕೊಂತೀನಿ. ಅಲ್ಪ ಪಾಪ ನೀನು ಒಂದಿಟ್ಟು ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋಗು ಅಂತೇಳಿ ಅವ್ನಿಗೆ ಹೇಳೋಕ್ಕಾಗಲ್ಲ ಕಿಟ್ಟುಗೆ? ಹಾಂ, ಅವ್ನು ಹೆಂಗೆ ಇದು ಮಾಡ್ತಾನೆ?
ಏ, ಅವ್ನು ಕೇಳಲ್ಲ ಕಣಪ್ಪ, ಅಲ್ಲೇ ಸೈಟೆಲ್ಲ ಮಾರ್ಕೊಂಡವನೇ, ದುಡ್ಡು ಇಕ್ಕೊಂಡವೆ. ಒಟ್ಟು ಎಲ್ಲ ಇವ್ರದ್ದೇ ಅಂತೆ ಖರ್ಚು, ಹೆಣ್ಣು ನೋಡ್ಕೊಂಬಂದಾರಂತೆ, ಎಲ್ಲ ಇವ್ರದ್ದೇ ಅಂತ ಖರ್ಚೆಲ್ಲ, ಖರ್ಚಿಗೆ ಇವರೇ ಮದುವೆ ಮಾಡ್ಕೊಂತಾರಂತೆ. ಅಯ್ಯೋ, ನಾಳೆಗೆ ಬರ್ತಾರಂತೆ, ಯಾರನ್ನೂ ಕರೆದಂಗೆ ಮದುವೆ ಮಾಡ್ತೀವಿ, ಯಾರನ್ನೂ ಕರೆಯಲ್ಲ, ಹೆಣ್ಣು ಕೊಡೋರು ನಾಳೆಗೆ ಬರ್ತಾರಂತಾರಪ್ಪ ರಮ್ಮಯ್ಯ ಎಲ್ಲಾರನ್ನೂ ಕರೀತಿತ್ತು. ನೀವು ಅಮ್ಮಯ್ಯ ಇವಳು ಅಲ್ಲ ಕರೀಲಿಲ್ವೇನೋ ಹಂಗಂತ ಹೇಳ್ತಿತ್ತಿಂದ ನಾಳೆಕೇನ ಕರೆಯೋದು ನೋಡಿ, ನಮ್ಮನ್ನೇನು ಕರೆಯಲ್ಲ, ನಮ್ಮ ಮುಂದೆ ಇಲ್ಲೇ ಇರುವಲ್ಲ ಬಿಲ್ಡಪ್ ಕೊಡ್ತಾರೆ.
ಬಿಡಂಟಿ, ಯಾರೇನು ಹೇಳ್ತಾ ಕುಕ್ಕಮಲ್ಲ. ಹ್ಞೂ, ಅವ್ರಿಗೆ ಯಾರು ಬೇಕು ಅವ್ರನ್ನ ಕರ್ಕೊಂಡು ಮಾಡ್ಲೇಳಮ್ಮ, ಸಂತೋಷ ಆಂಟಿ, ಮಾಡ್ಲೇಳು ಅಲ್ವಾ? ಆಗ ಕೆಲಸನ ಯಾಕೆ ಕೆಲಸ ಆಗ್ಲೇಳು. ಹ್ಞೂ, ಯಾರು ಹೋದ್ರೇನು ಯಾರು ಬಿಟ್ರೇನು, ಕೆಲಸ ಆಗ್ಲೇಳು, ಚೆನ್ನಾಗಿರ್ಲೇಳು, ಚೆನ್ನಾಗಿರೋದು ಮುಖ್ಯ.
ಅದೇ ಮತ್ತೆ ಚೆನ್ನಾಗಿರೋದು ಮುಖ್ಯ ಕಣಪ್ಪ. ಯಾರಾದ್ರೇನು ಯಾರು ಏನಾದ್ರೆ ಏನಾಗಬೇಕಾಗೈತೆ, ಚೆನ್ನಾಗಿರ್ಬೇಕು. ಯಾರಿಂದ ಏನು ಏನು ಯಾರಿಗೇನು ಏನಾಗಬೇಕಾಗಿಲ್ಲ. ಅದೇ ಮತ್ತೆ ಚೆನ್ನಾಗಿತ್ಕೊಂಡು ಹೋದ್ರೆ ಯಾವುದಿರಲ್ಲ ಕಣಜ್ಜಿ. ಎಲ್ಲರೂ ಚೆನ್ನಾಗಿತ್ಕೊಂಡು ಹೋಗ್ಬೇಕು. ಅವ್ರು ಹೇಳಿದ್ರೆ ಅರ್ಥ ಆಗಲ್ಲ ಅವ್ರಿಗೆ. ನಾವು ಚೆನ್ನಾಗಿರ್ಬೇಕು ಅಂತೀವಮ್ಮ ಅಮ್ಮ ಏನೇನೋ. ನಮ್ಮ ಮನೆ ತಕ್ಕೋಗಿ ನೋಡು, ಅದು ಯಾಕೆ ಹಿಂಗೆ ಮಾಡ್ಯಾರ, ಇದು ಯಾಕೆ ಹಿಂಗೆ ಮಾಡ್ಯಾರ, ಅವ್ರಿಗೆ ಗೊತ್ತಾಗಲ್ಲ, ಹಂಗೆ ಹಿಂಗೆ ಅಂತೈತೆ. ಗೊತ್ತಾಗ್ದಲೇ ಮಾಡ್ತಾರೆ. ಎಲ್ಲರೂ ತಿಳ್ಕೊಂಡೇ ಇರ್ತಾರೆ. ಈ ಕಾಲದಾಗ ಏನು ತಿಳಿದಿಲ್ದವ್ರೇನು ಯಾರೂ ಇಲ್ಲ, ಎಲ್ಲ ತಿಳ್ಕೊಂಡೇ ಇರ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಪ್ಪ ನಮ್ಮಮ್ಮ ಎಲ್ಲ ಮನೆಯಾಗ ಇಲ್ಲೋದಕ್ಕೆ ನಾನು ದುಡ್ದಿರೋದು ಉಳಿಸಿರೋದು ದುಡ್ಡು 4 ಲಕ್ಷ. ಅವರು ಇದ್ದಿದ್ರೆ 1 ರೂಪಾಯಿ ಉಳ್ಸೋಕ್ಕಾಗ್ತಿರ್ಲಿಲ್ಲ. ಎಲ್ಲರೂ ಕುತ್ಕೊಂಡು ತಿಂಬರು. ನಾನು ಒಬ್ಬ ದುಡಿಯೋದು ಅಂದರೆ ಎಷ್ಟು ದುಡಿದ್ರೂ ಸಾಲ್ತಾ ಇರಲಿಲ್ಲ. ಎಷ್ಟು ಮಾಡಿದ್ರು ನನಗೇನಪ್ಪ ಇದು, ಎಷ್ಟು ದುಡಿದ್ರು ಉಳಿಯಲ್ಲ ಅಂತ ನನಗೆ ಅವಾಗಿಂತ ಬುದ್ಧಿವಂತಿಕೆ ಇರಲಿಲ್ಲ. ಎಲ್ಲ ನಮ್ಮ ಅಮ್ಮನ ಕೈ ಕೈ ತಂದು ದುಡ್ಡು ದುಡ್ದು ಕೊಡ್ತಿದ್ದೆ, ಏನು ಉಳಿತಾ ಇರಲಿಲ್ಲ. ಏನು ಮಾಡೋದು, ನನಗೊಂಥರ ಅವಾಗ ಏ ಇದೇನಪ್ಪ ಇದು, ಎಷ್ಟು ದುಡಿದ್ರು ಉಳಿಯಲ್ಲ ಅಂತೇಳಿ ಬೇಜಾರಾಗೋದು. ಇವಾಗ ಒಂಥರ ಏನೋ ಮನಸ್ಸಿಗೆ ಖುಷಿ ಆಗ್ತೈತೆ. ಗೀತಾ ಬಂದಾಗಿಂದಲೂ ನನಗೆ ಒಳ್ಳೇದಾಗ್ತೈತೆ. ಅವಳು ಬಂದಾಗಿಂದಲೂ ದುಡ್ಡು ಎಲ್ಲ ಚೆನ್ನಾಗಿ ಉಳಿತೈತೆ. 4 ಲಕ್ಷ ದುಡ್ಡು ಉಳಿಸಿದ್ದೀನಿ. ಇವಾಗ ಹೋಗ್ತಾ ಹೋಗ್ತಾ ಬಿಡಪ್ಪ ನಾವು ಚೆನ್ನಾಗಿ ಆಗ್ತೀವಿ ಅಂತ ನನಗೂ ಒಂಥರ ಧೈರ್ಯ ಬರ್ತೈತೆ ಇವಾಗ ಇವಾಗ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.